Your son is a brat, Mister Mahadevaiah.
Brat ಅಂದ್ರೆ ಟೀಚರ್?
ಹಾಳಾಗೋಗಿದ್ದಾನೆ ಅಂತ.
ಸ್ಟಾಕ್ ಮಾರ್ಕೆಟ್ ಮಾಡ್ತೀನಿ, ಗ್ಯಾಮ್ಲಿಂಗ್ ಮಾಡಲ್ಲ.
ನಾನು ಗ್ಯಾಮ್ಲಿಂಗ್ ಮಾಡಿದ್ದೀನಿ, just little bit.
ಹಾಂ,
IPL ಟೈಮಲ್ಲಿ ಮಾಡ್ತೀನಿ ಅಷ್ಟೇ.
ನೀನು ನಂಬ್ತೀನಿ ಅಂದ್ರೆ ಹೋಗಿ ಜೈಲ್ಗೆ ಹೋಗ್ಬಾ ಅಂತೆ ನನ್ನ.
ಈ ಗಾಂಚಲಿ ಮಾತೆಲ್ಲ ನನ್ನ ಹತ್ರ ಆದ್ರೆ ಎನ್ಕೌಂಟರ್ ಆಗ್ಬಿಡ್ತೀಯ.
ಕೆಸಿನೋಗೆ ಒಂದು ಎರಡು ಸಲ ಹೋಗಿದ್ದೆ. ಮಕ್ಕಳು ಹೆಂಡ್ತಿ ಇದ್ದಾರೆ, ಮಕ್ಕಳಿದ್ದಾರೆ, ಆರಾಮಾಗಿ. ಲಾಕಪ್ ಒಳಗಡೆ ಹೋಗಿದ್ಯಾ?
ಲಾಕಪ್ ಒಳಗಡೆ ಹೋಗಿಲ್ಲ ಸರ್, ಸುಮ್ಮನೆ ನೋಡಿದ್ದೀನಿ.
ಹೋಗಿಲ್ವಾ?
ಇಲ್ಲ.
ನಾನು ಹೋಗಿದ್ದೀನಿ.
ಓಕೆ, ಇವತ್ತು ನಮ್ಮ ಜೊತೆ ಬ್ರ್ಯಾಟ್ ತಂಡ ಇದೆ. ನನಗೂ ಬ್ರ್ಯಾಟ್ ಅಂದರೆ ಏನಂತ ಗೊತ್ತಾಗಲಿಲ್ಲ, ಆಮೇಲೇ ಗೊತ್ತಾಯ್ತು ಈ ಟ್ರೈಲರ್ ಟೀಸರ್ ಎಲ್ಲ ಬಿಟ್ಟ ಮೇಲೆ. ಚಿತ್ರತಂಡ ಇದೆ, ಡಾರ್ಲಿಂಗ್ ಕೃಷ್ಣ ಸರ್ ಮತ್ತು ಹೀರೋಯಿನ್ ಇದ್ದಾರೆ. ಹಾಯ್ ಮೇಡಮ್, ನಮಸ್ತೆ ಸರ್. ನಮಸ್ತೆ ಸರ್, ಚೆನ್ನಾಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಪ್ಪ.
ನೀವು ಹೇಗೆ ನಡೀತಾ ಇದೆ ಪ್ರಮೋಷನ್ಸ್ ಎಲ್ಲ?
ಚೆನ್ನಾಗಿದ್ದೀನಿ, thank you.
ರಿಲೀಸ್ ಇದ್ದೀರಾ?
ಈಗ ಸ್ಟಾರ್ಟ್ ಮಾಡಿದ್ದೀವಿ ಪ್ರಮೋಷನ್ಸು.
ಹಾಂ
ಸೊ ಒಂದು 2-3 ದಿನದಿಂದ ನಡೀತಾ ಇದೆ ಈಗ.
ಹ್ಞೂ ಸರ್, ಏನು ಗೊತ್ತಾ, ಈಗ ಒಂದು ಇಂಡಸ್ಟ್ರಿಯಲ್ಲಿ ಒಂದು ಮಾತಿದೆ, ಈ ಟೈಟಲ್ಲೇ ಕ್ಯಾಚಾಗಿ ಇಡಬೇಕು, ಕ್ಯಾಚಾಗಿ ಇಟ್ಟರೆ ಬರಬೇಕಂತ. ಇನ್ನೊಂದು ಮಾತಿದೆ, ಇಲ್ಲ ಹುಳ ಬಿಡೋ ಥರ ಇಟ್ರು ಸ್ವಲ್ಪ ಕೆದಕಾರ ನೋಡ್ತಾರೆ ಅಂತ.
ಹ್ಞೂ
ನೀವು ಇದೇನು ಸರ್ ಬ್ರ್ಯಾಟ್ ಅಂತ ಹೆಂಗೆ ಇದು ಟೈಟಲ್ ಯಾರು ಇಟ್ಟಿದ್ದಿದ್ದು?
ಡೈರೆಕ್ಟ್ರು. ಯಾಕೆ ಏನು ಇಷ್ಟ ಆಗಲಿಲ್ವಾ?
ನನಗೂ ನಿಜವಾಗ್ಲೂ ನಾನು 90s ಆಗಿರೋದ್ರಿಂದ ನನಗೂ ಗೊತ್ತಾಗಲಿಲ್ಲ ಅದು ಬ್ರ್ಯಾಟ್ ಅಂತ ಏನಂತ.
ಹಾಂ,
ಆಮೇಲೆ ಸರ್ಚ್ ಮಾಡಿ ನೋಡಿದಾಗಲೇ ಗೊತ್ತಾಗಿದ್ದು.
ಏನಂತ ಬಂತು?
ಅವಾಗ ಬಂದಿತ್ತು ಸರ್, ನಾನು ಹೇಳ್ತೀನಿ ಬ್ರ್ಯಾಟ್ ಅಂತ ಅಂದರೆ
ಏಯ್, ಏನಂತ ಬಂತು? ಎಲ್ಲಿ ಸರಿ ಈಗ ಹೇಳಪ್ಪ, ಏನಂತು?
ಸರ್ ಅದೇ ಸರ್, ಹಾಳಾಗಿರೋನಂತ.
ಹಾಳಾಗಿರೋನು. ಮತ್ತು ಅದಕ್ಕೆ ಯಾಕೆ ಮತ್ತೆ ಮೊಬೈಲ್ ತೆಗಿಸಿದ್ವಿ?
ಹಂಗೆ ಸರ್, ಅಲ್ಲ ಆ ಥರ ಅದೇ ಈ ಥರ ಟೈಟಲ್ ಇಡಬೇಕು ಈ ಥರ ಅಂತ ಯಾರ್ದು ಕಾನ್ಸೆಪ್ಟ್ ನಿಮ್ಮದೇನು?
ಡೈರೆಕ್ಟ್ರು. ನಾವು ಹೆಂಗಪ್ಪ ಹೇಳೋಕ್ಕಾಗತ್ತೆ, ಡೈರೆಕ್ಟ್ರ್ ಅಲ್ವಾ? ಡೈರೆಕ್ಟರ್
ನಿಮಗೆ ಫಸ್ಟ್ ಟೈಮ್ ಟೈಟಲ್ ಕೇಳಿದಾಗ ಏನು ಅನಿಸ್ತು ಸರ್?
ಸಖತ್ತಾಗಿದೆ ಅನಿಸ್ತು, ಚೆನ್ನಾಗಿದೆಲ್ಲ ಅಂತ
ಹಾಂ, ನಿಮ್ಗೆ ಗೊತ್ತಿತ್ತಾ ಬ್ರ್ಯಾಟ್ ಅಂದರೆ ಅಂತ ಎಲ್ಲ?
ನಂಗೆ ಗೊತ್ತಿತ್ತು ಬ್ರ್ಯಾಟ್ ಅಂದರೆ.
ಮೇಡಮ್ ನೀವು ಹೇಳಿ, ಫಸ್ಟ್ ಟೈಮ್ ಟೈಟಲ್ ಕೇಳಿದಾಗ ಏನು ಅನಿಸ್ತು ಬ್ರ್ಯಾಟ್?
ನನಗೆ ಗೊತ್ತಿತ್ತು ಬ್ರ್ಯಾಟ್ ಅಂದರೆ ಏನಂತ, but he played a very good brat.
ಹಾಂ
ಚೆನ್ನಾಗಿ ಮಾಡಿದ್ದಾರೆ ಬ್ರ್ಯಾಟ್ ಟೈಟಲ್, ಫುಲ್ ಅಪ್ಹೋಲ್ಡ್ ಮಾಡಿದ್ದಾರೆ ಟೈಟ್ಲಿಗೆ.
ಹಾಂ
ಹಾಳಾಗೋಗಿದ್ದಾನೆ ಅಂತ ಒಂದು, ಇನ್ನೊಂದು ತರಲೆ ಅಥವಾ ತುಂಬ ತೀಟೆ ಮಾಡೋನು, ಆ ಥರನೂ ಇರುತ್ತೆ.
ಹಾಂ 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 ಹಾಂ, ಚಿಕ್ಕ ಹುಡುಗನಲ್ಲಿ ಈ ಥರ ಎಲ್ಲ ಎಲ್ಲರೂ ಒಂದು ಟೈಮ್ ಬೈಸ್ಕೊಂಡೇ ಇರ್ತಾರೆ ಟೀಚರ್ಗಳಲ್ಲೆಲ್ಲ.
ಈಗೆಲ್ಲ ಏನಲ್ವಾ, ಈಗ ಅವೆಲ್ಲ ಬ್ರ್ಯಾಟ್, ಈ ಮಗು ಬ್ರ್ಯಾಟ್ ಅಂತ ಹೇಳ್ತಾರಲ್ಲ, ಆ ಥರ ಅದು.
ಹಾಂ ಸರ್, ನಿಮ್ಗೆ ಯಾರು ಬೈದಿದ್ರ ಚಿಕ್ಕ ಮಕ್ಕಳಲ್ಲಿ?
ಹೊಡೆದಿದ್ದಾರೆ, ಬೈಯಕ್ಕೆ ಹೋಗಿಲ್ಲ.
ಮೇಡಮ್ ನಿಮ್ಗೆ ಯಾರು ಸುಮ್ಮನೆ ಟೀಚರ್ಸ್ಗಳು ಆ ಥರ ಎಲ್ಲ?
ಇಲ್ಲ ಇಲ್ಲ, ನಾನು ಗುಡ್ ಸ್ಟೂಡೆಂಟ್.
ನೀವು ಡೀಸೆಂಟ್ ಫುಲ್ಲು,
ನಾವು ಸ್ಕೂಲ್ಗೆ
ಹಾಂ,
ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ ಮೇಡಮ್.
ಹೋಗಿಲ್ಲ.
ನಿಮ್ಮ ಹೆಸರು?
ಹಲೋ, ಸ್ಕೂಲಿಗೆ ಹೋಗಿದ್ದೀನಿ.
ಹೋಗಿದ್ರೆ
ಮನೀಷಾ.
ಮನೀಶ್. ನೋಡಿದೆ ಮೇಡಮ್, ಚೆನ್ನಾಗಿತ್ತು, ಅದಕ್ಕೆ ನಿಮ್ಮಿಂದ ಕೇಳೋಣ ಅಂತ. ಇನ್ನೂ ಸ್ವೀಟ್ ಜಾಸ್ತಿ ಆ್ಯಡ್ ಆಗುತ್ತೆ ಅಂತ ಅದಕ್ಕೆ.
ಹೌದಾ, ಗ್ರೇಟ್.
ಹಾಂ ಸರ್, ಈ ಲೈಫಲ್ಲಿ ರಿಸಿಕ್ ಏನು ಲೈಫಲ್ಲಿ ರಿಸ್ಕ್ ತಗೊಂಡಿಲ್ಲ ಅಂತ ಅಂದರೆ ನಮ್ಮದು ನಾಯಿ ಬಾಳ್ಕಿನ ಕಡೆ ಆಗಿಬಿಡುತ್ತೆ ಅಂತ ಒಂದು ಡೈಲಾಗ್ ಹೊಡೆದಿದ್ದೀರಾ. ಅದು ಯಾರು ಹೆಂಗೆ ಡೈಲಾಗ್, ಅದು ಅನುಭವ ಆಗಿರುತ್ತೆ ನಿಮಗೆ? ನನ್ನ ಪ್ರಕಾರ ಎಲ್ಲರಿಗೂ ಒಂದು ಒಂದು ಅನುಭವ ಇದೆ.
ಅದು ಎಲ್ಲರಿಗೂ ಹಂಗೇನೆ, ಎಲ್ಲರಿಗೂ ಅದನ್ನೇ ರಿಸ್ಕ್ ತೊಗೊಳ್ಳೇಬೇಕು ಲೈಫಲ್ಲಿ.
ಆ ಥರದ್ದು ಒಂದು ಯಾವ್ದಾರು ನೆನಪಿಸ್ಕೊಳೋದಾದರೆ ಹೇಳಿ.
ಎಲ್ಲನೂ ರಿಸ್ಕ್ ತೊಗೊಳ್ಳೇಬೇಕಲ್ವಾ, ಪ್ರತಿಯೊಂದು ರಿಸ್ಕೇ.
ಹಾಂ ಹಾಂ,
ಲವ್ ಮಾಕ್ಟೇಲೇ ರಿಸ್ಕ್ ಅಲ್ವಾ?
ಲವ್ ಮಕ್ಕಳು ಮಾಡಿದ್ದು ರಿಸ್ಕೇ, ಇಂಡಸ್ಟ್ರಿ ಬಂದಿದ್ದೆ ರಿಸ್ಕು.
ಒಂದು ರಿಸ್ಕ್. ಹಾಂ
ಸೊ ಪ್ರತಿಯೊಂದು ರಿಸ್ಕೇ.
ಮೇಡಮ್, ನಿಮ್ಮ ಇದರಲ್ಲಿ ಯಾವ್ದಾರ ಒಂದು?
ಅದೇ ನಾನು ಆ್ಯಕ್ಟಿಂಗ್ ಕರಿಯರ್ ಶುರು ಮಾಡಿರೋದು ಬಿಗ್ಗೆಸ್ಟ್ ರಿಸ್ಕ್ ನನಗೆ.
ಹ್ಞೂ
ಬಟ್ ನೋಡೋಣ ವೇರ್ it takes me. ಇವಾಗ ಕರಿಯರ್ ಶುರು ಮಾಡಿದ್ದೀನಿ, ಸೊ
ಸರ್, ಲವ್ ಮಾಕ್ಟೈಲಲ್ಲಿ ನನಗೆ ಈಗಲೂ ಜ್ಞಾಪನಕ್ಕೆ ಆಯ್ತು. ಅಂಬೇಡ್ಕರ್ ಕಾಲೇಜ್ ಇಂಜಿನಿಯರಿಂಗ್ ಮಾಡ್ತಾಯಿದ್ದೆ.
ಹ್ಞೂ
ನಿಂತು ಒಂದೇ ಒಂದು ಶೋ ನೀವೆಲ್ಲ ನೋಡ್ತೀನಿ ಅಂದರೆ ಬೆಂಗಳೂರಲ್ಲಂತೂ ಶೋ ಇಲ್ಲ, ಹೊಲ್ಟೋಗ್ಬಿಟ್ಟಿದೆ ಎಲ್ಲ ಶೋ. ಒನ್ನಲ್ಲಿ ಮೈಸೂರಲ್ಲಿ ಒಂದೇ ಒಂದು ಶೋ ಇದೆ, ನೀವೆಲ್ಲ ನೋಡ್ತೀನಿ ಅಂದರೆ ಬೆಂಗಳೂರಲ್ಲಿ ಹಾಕಿಸ್ತೀನಿ ಅಂತ ಹೇಳಿದ್ರಿ.
ಹ್ಞೂ
ಬಟ್ ಇವತ್ತು ಪ್ಯಾನ್ ಇಂಡಿಯಾ ರಿಲೀಸ್ ಮಾಡ್ತಾ ಇದ್ದೀರಾ ಬ್ರ್ಯಾಟು. ವಿತಿನ್ ಒಂದು 3-4 ಇಯರ್ ಆಗಿರಬೇಕು, 3 4 2019 19 ಅಲ್ಲ, 5-6 ಇಯರಲ್ಲಿ ಒಂದು ಈ ದೊಡ್ಡ ಸಕ್ಸಸ್ಸು ನೋಡ್ತೀರಾ ಕಮ್ಬ್ಯಾಕ್ ಹಾಕಿ ಡಾರ್ಲಿಂಗ್ ಕೃಷ್ಣ, ಹೇಗೆ ಅನ್ನಿಸ್ತದೆ, ಎಷ್ಟು ಖುಷಿ ಇದೆ?
5 6 ಅಲ್ಲ, ಕೆಲಸ ನಿಮ್ಮ ಸಿನಿಮಾಗಳು ಚೆನ್ನಾಗಿ ಮಾಡಿದಾಗ ಡೆಫಿನೆಟ್ಲಿ ಅದು ಜನ ಬಂದು ನೋಡ್ತಾ ಇರ್ತಾರೆ. ಆ್ಯಂಡ್ ಆವಾಗಲೂ ಅವತ್ತು ಕೊಟ್ಟರಲ್ಲ ಒಂದು ಶೋ ಇದ್ದಾಗ ವಾಪಸ್ ಬಂದು ಅಷ್ಟೊಂದು ಶೋಸ್ ಆಗಿ ಎಲ್ಲ ಕಡೆ ಹೌಸ್ಫುಲ್ ಆಗಿ ಒಂದೊಂದು ಮಾಲಲ್ಲೇ ಅವಾಗ 18 18 ಶೋ, 20 20 ಶೋ ಕೊಟ್ಟಿದ್ದರು.
ಬಂದು ಹ್ಞೂ
ಸಿನಿಮಾ ಚೆನ್ನಾಗಿದ್ದಾಗ ಜನಗಳು ಸಪೋರ್ಟ್ ಮಾಡ್ತಾರೆ.
ಸರಿ, ಈ ಆನ್ಲೈನ್ ಬೆಟ್ಟಿಂಗು, ಗೇಮಿಂಗ್ ಆ್ಯಪ್ಸು ಇದ್ರ ಬಗ್ಗೆ ಎಲ್ಲ ನಿಮ್ಮ ಅಭಿಪ್ರಾಯ ಏನು?
ಎಲ್ಲ ಬ್ಯಾನ್ ಆಗಿದೆಯಲ್ಲ?
ಹ್ಞೂ ಇದೆ.
ಇಲ್ಲ, ಇದೆ.
ಇದೆಯಾ?
ಇದೇ ಬ್ಯಾನ್ ಆಗಿದೆ, ಎರಡೂ ಆಗಿದೆ.
ಹೌದು.
ಇದೇ ಬ್ಯಾನ್ ಆಗಿದೆ ಅಂದರೆ?
ಅಂದರೆ ಇದೆ ಸರ್, ಅಂದರೆ ಇಲ್ಲಿಗಲ್ಲಿ ನಡೆಸ್ತಿರೋರು ಇದ್ದಾರೆ.
ಇಲ್ಲ, legal. Dream 11 is legal.
ಹಾಂ.
ಹೌದಾ?
ಹ್ಞೂ.
ಸೊ ನೀವೆಂದೂ ಈ ಥರ ಎಲ್ಲೂ ಬರೀ ಸಿನಿಮಾದಲ್ಲಿ ಅಷ್ಟೇನೆ ಬ್ರ್ಯಾಟು, ಬೇರೆ ಎಲ್ಲ?
ನನಗೆ ಬೇರೆ ಬೇರೆ ಕೆಲಸಗಳಿರುತ್ತೆ. ಸಿನಿಮಾ ಕ್ಯಾರೆಕ್ಟರ್ ಮಾಡ್ತಾ ಇರ್ತೀವಿ, ಸಿನಿಮಾದದು ಅದು ಒಂದೇ ಆಗಲ್ಲ. ಸೊ
ಅಂದರೆ ಚಿಕ್ಕ ಹುಡುಗ್ರಲ್ಲ ಅದು ಏನೋ ಒಂದು ಗೋಲಿ ಪಾಲಿ ಆ ಥರ ಯಾವುದು ಅನುಭವ ಅಲ್ಲ, ಏನಾರ ಒಂದು ಆ ಥರ ಒಂದು ಬೆಟ್ಟಿಂಗ್ ಏನೂ ಇಲ್ಲ ಒಂದಿಷ್ಟು.
ಏನು ಗೋಲಿನೇ ಆಡಿಲ್ಲ ನಾನು. ಗೋಲಿ ಬುಗುರಿ ಅಲ್ಲಲ್ಲ, ಗೋಲಿ ಬುಗುರಿ ಯಾವುದೂ ಆಡಿಲ್ಲ, ಬರೀ ಕ್ರಿಕೆಟ್ ಆಡ್ತಾ ಇದ್ದೆ ಅಷ್ಟೇ ನಾನು.
ಡೈರೆಕ್ಟ್ ಕ್ರಿಕೆಟ್.
ಸೊ ಯುಗಾದಿ ಹಬ್ಬದಲ್ಲಿ
ಇಲ್ಲ, ನಂಗೆ ಆ ಥರ ಇಲ್ಲ, ಆ ಥರ ಅಭ್ಯಾಸನೇ ಇಲ್ಲ.
ಅಲ್ಲೇ ಅಲ್ಲೇ ಏನಿಲ್ಲ ನಿಮ್ಗೆಲ್ಲರ ಈ ಚಾಲೆಂಜ್ ಮಾಡೋದು
ಅದು ಮಾಡ್ತಾರವರು.
ಅಲ್ಲ ಅಲ್ಲ ಸರ್, ಒಂದು ಏನೋ ಅಮೌಂಟಿಗೆ ಅಥವಾ ಏನಾರು ಆ ಥರ ನೆನಪು ಯಾವ್ದಾರ ಇದೆಯಾ?
ಇಲ್ಲ ಇಲ್ಲ, ನಾನು bettings, I mean IPL time ಸ್ವಲ್ಪ ಆಡ್ತೀನಿ, ಬಟ್ ಜಸ್ಟ್ ಫಾರ್ ಫನ್, ಅಷ್ಟೊಂದೇನಿಲ್ಲ.
ಹಾಂ
ಇವರು ಆಡ್ತಾರೆ ಸಿಂಪ್ಲಿ.
ನಾನಾ?
ಹಾಂ.
ಹಾಂ, ಸರಿ ಹೇಳಿ, ಪರವಾಗಿಲ್ಲ ಸರ್, ಸುಮ್ಮನೆ ಕೇಳಿ.
ನಾನು ಆಡಲ್ಲ. ಇಲ್ಲ, ನಿಜವಾಗ್ಲೂ ಆಡಲ್ಲ. ಮೇಡಮ್ ಆಡ್ತಾರೆ, ನಾನು ಆಡಲ್ಲ.
ಹಾಂ, ಸೂಪರ್.
ಹೌದಾ?
ಹ್ಞೂ, ಅವ್ರು ಆಡ್ತಾರೆ.
ಓ ನೈಸ್.
ಸರ್, ಈ ಸ್ಟಾಕ್ ಮಾರ್ಕೆಟ್, ಗೀಕ್ ಮಾರ್ಕೆಟ್, ಗ್ಯಾಮ್ಲಿಂಗ್ ಇದೆಲ್ಲ ತುಂಬ ಫಿಲಮ್ಸ್ ಎಲ್ಲ ಬಂದಿದ್ದಾವೆ ಇದು.
ಹಾಂ, ಸ್ಟಾಕ್ ಮಾರ್ಕೆಟ್ ಮಾಡ್ತೀನಿ, ಗ್ಯಾಮ್ಲಿಂಗ್ ಮಾಡಲ್ಲ.
ಅಲ್ಲ ಸರ್, ಅಲ್ಲ, ಅದ್ರ ಬಗ್ಗೆ ಎಲ್ಲ ನಿಮ್ಮ ಏನು ಹೇಳೋಕ್ಕೆ ಇಷ್ಟಪಡ್ತಾರೆ?
ಹಾಂ,
ಈಗಲೂ ನಡೆಯುತ್ತಾ ಆ ಥರ ಎಲ್ಲ ನಿಮಗೆ?
ನಡೀದೇನೋ
ಒಂದೇ ದಿವಸ ರೈಸ್ ಆಗೋದು, ಒಂದೇ ದಿವಸ ಇಳಿಯೋದು?
ಎಲ್ಲ ನಡೆದೇ ನಡೀತಲ್ವಾ?
ಹಾಂ ಸರ್, ನಾನು ಸ್ಟಾಕ್ಸಲ್ಲಿ ಹಾಕಿದ್ದೀನಿ, ಇವಾಗ ಇಳ್ದೈತೆ ಸ್ವಲ್ಪ.
ನೀವು ಮಾಡ್ತೀರಾ? ಅಲ್ಲ, ಇದು ಗ್ಯಾಮ್ಲಿಂಗು?
ಹಾಂ, ಇಲ್ಲ ಸರ್, ಅಷ್ಟೊಂದು ದುಡ್ಡಿಲ್ಲ.
ಗ್ಯಾಮ್ಲಿಂಗ್
ಸ್ಟಾಕ್ ಮಾರ್ಕೆಟ್ನ ಹಿಂಗೆ ಒಂದೇ ಡೇನಲ್ಲಿ ಎಬ್ಬರಿಸೋ ಅಷ್ಟು ದುಡ್ಡಿಲ್ಲ, ಆದಾಗ ಮಾಡೋಣ ಸರ್.
ಹಾಂ, ಅಲ್ಲ, ಗ್ಯಾಮ್ಲಿಂಗ್ದು
ಇಲ್ಲ ಸರ್, ಇಲ್ಲ.
ಸ್ವಲ್ಪನೂ ಮಾಡಿಲ್ವಾ?
ಗ್ಯಾಮ್ಲಿಂಗ್ ಚಿಕ್ಕ ಚಿಕ್ಕದಾಗ ಮಾಡ್ತಾರಲ್ಲಪ್ಪ, 50
ಇಲ್ಲ ಸರ್,
ಅದೇ.
ರೂಪಾಯಿ, 20 ರೂಪಾಯಿ, 30 ರೂಪಾಯಿ.
ಹಾಂ,
ಇಲ್ಲ ಸರ್, ಇಲ್ಲ. ಇಂಟರ್ ಡೇ ಟ್ರೇಡಿಂಗು ಅವೆಲ್ಲ
ಏಯ್, ಟ್ರೇಡಿಂಗ್ ಅಲ್ಲಪ್ಪ, ಗ್ಯಾಮ್ಲಿಂಗು
ಟ್ರೇಡಿಂಗ್ ಅಲ್ಲ, ಗ್ಯಾಮ್ಲಿಂಗು.
ಇಲ್ಲ ಸರ್, ಮಾಡಿಲ್ಲ.
ಮಾಡಿದ್ರು.
ಮೇಡಮ್, ನೀವು ಯಾವ್ದಾರ?
ನಾನು ಗ್ಯಾಮ್ಲಿಂಗ್ ಮಾಡಿದ್ದೀನಿ, just little bit.
ಹಾಂ
IPL ಟೈಮಲ್ಲಿ ಮಾಡ್ತೀನಿ ಅಷ್ಟೆ.
ಕೆಸಿನೋ ಗಿಸಿನೋ
ಹಾಂ,
ಕಸೀನೋ ಅಲ್ಲ, ನನ್ನ ಫ್ರೆಂಡ್ಸ್ ಜೊತೆನೇ ಮಾಡೋದು.
ಮಾಡಲ್ವಾ?
ಇಲ್ಲ, ಇಲ್ಲಿ ಕಸೀನೋ ಎಲ್ಲಿದೆ ಬ್ಯಾಂಗ್ಳೂರಲ್ಲಿ?
ಅವೆಲ್ಲ ಹೋಗಿಲ್ವಾ? ಬ್ಯಾಂಗ್ಳೂರಲ್ಲ, ಬೇರೆ ಕಡೆ ಹೊರಗಡೆ ಹೋದಾಗ.
ಇಲ್ಲ ಇಲ್ಲ, ಅದೇನು ಇಂಟ್ರೆಸ್ಟ್ ಇಲ್ಲ ನನಗೆ.
ಬೇರೆ ಕಡೆ. ಸರ್ ನೀವು?
ಹೋಗಿದ್ದೀನಿ ಕೆಸಿನೋಗೆ ಒಂದು ಎರಡು ಸಲ ಹೋಗಿದ್ದೀನಿ. ಸಿಂಗಾಪುರಲ್ಲಿ ಹೋಗಿದ್ದೀನಿ,
ಎಲ್ಲ ನೋಡಿ ಬಂದ್ಬಿಟ್ಟಿದ್ದಾರೆ,
ಹ್ಞೂ.
ಶ್ರೀಲಂಕಾದಲ್ಲಿ ಹೋಗಿದ್ದೀನಿ, ಗೋವಾದಲ್ಲಿ ಹೋಗಿದ್ದೀನಿ.
ಬಟ್ ಗ್ಯಾಮ್ಲಿಂಗ್ ಮಾಡಿಲ್ಲ.
ಸುಮ್ಮನೆ ಬೀಟ್ ಹಾಕೊಂಬರೋದಷ್ಟೇ. ಆಡಿದ್ರು ಒಂದು 10,000 ರೂಪಾಯಿ ಸುಮ್ಮನೆ ಆಡ್ಕೊಂಬರೋದು.
ಸೊ ಅಂದರೆ ಇವೆಲ್ಲ ಎಲಿಮೆಂಟ್ಸ್ಗಳು ಟ್ರೈಲರಲ್ಲಿ ತೋರಿಸಿದ್ದಾರೆ, ಇದೆಲ್ಲ ಏನು ಸಿನಿಮಾದಲ್ಲಿ ಏನು ಹೇಳಕ್ ಹೊರಟಿದ್ದೀರಾ ಇವೆಲ್ಲ ಇಟ್ಕೊಂಡು?
ಅದು ಸಿನಿಮಾ ನೋಡ್ಬೇಕು ನೀವು.
ಹಾಂ,
ಸಿನಿಮಾದಲ್ಲಿ ನೋಡಿದಾಗ ಗೊತ್ತಾಗುತ್ತೆ. ಈ ಸಿನಿಮಾಲಿ ಏನು ಹೇಳಕ್ಕೆ ಕೊಟ್ಟಿದ್ದೀವಿ ಇಲ್ಲಿ ಹೇಳ್ಬಿಟ್ರೆ ಸಿನಿಮಾ ನೋಡಿದ್ಯಪ್ಪ, ಏ ಬಿಡಿ ಸರ್ ಕತೆ ಗೊತ್ತಾಯ್ತಲ್ಲ ಅಂದ್ಬಿಡ್ತೀವಿ.
ಅಲ್ಲ ಮ್ಯಾಮ್, ಇವೆಲ್ಲ ಸಿನಿಮಾ ಎಲಿಮೆಂಟ್ಸ್ ನೋಡಿದಾಗ ಜನ ಯಾವ ಥರ ತಾಂತಾರೆ ಅನ್ನಿಸ್ತದೆ ನಿಮ್ಮ ಪ್ರಕಾರ?
ಸಿನಿಮಾಲಿ ಎಲ್ಲ ಥರ ಎಮೋಷನ್ಸ್ ಇದೆ, romance, action, comedy. So it's like a very entertaining film. So ಎಲ್ರಿಗೂ ಖಂಡಿತ ಇಷ್ಟ ಆಗುತ್ತೆ because it's a very very thrilling movie. So hopefully October 31ಗೆ please ಬನ್ನಿ, ನಮ್ಮ ಸಿನಿಮಾನ ನೋಡಿ ಎಂಜಾಯ್ ಮಾಡಿ, ನಿಮಗೆ ಇಷ್ಟ ಆಗುತ್ತೆ.
ಸರ್, ಒಂದು ಗಾದೆ ಇದೆ, ಜೈಲ್ಗೆ ಹೋಗಿ ಬಂದರೆಲ್ಲ VVIP ಆಗ್ತಾರೆ ಅಂತ. ನಿಮ್ಮ ಇದರಲ್ಲೂ ಹೇಳಿದ್ದೀರ.
ಗಾದೆ ಇದೆಯಾ ಅದು?
ಗಾದೆಯಿಂದ ಹಾಡು ಭಾಷೆ ಇದೆ, ಅಂದ್ರೆ ಹಾಡು ಯೂಶುವಲ್ ಆಗಿ ಹೇಳ್ತಾರೆ ಜೈಲ್ಗೆ ಹೋಗೋದಕ್ಕಿಂತ ಮುಂಚೆ.
ಹಾಡಲ್ಲ ಕಣದು, ಹಾಡು ಭಾಷೆ.
ಹಾಡು ಭಾಷೆ ಇದೆ ಸರ್, ಹಾಡು ಭಾಷೆ ಇದೆ.
ಹಾಂ
ಹಾಗೂ ಹಾಗೂ ಒಂದು ಸ್ವಲ್ಪ ಇದಿದೆ, ಇರಲಿ ಸರ್, ಹಾಡು ಭಾಷೆ ಇದೆ.
ಓಲಿ ಬಿಡು ಹೇಳ.
ನಿಮ್ಗೆ ಟ್ರೈಲರಲ್ಲೂ ಒಂದು ಇದು ಹೇಳಿದ್ದೀರಾ, ನಿಮ್ಗೆ ಯಾರು ಒಂದು ಆ ಥರ ಯಾರು ಅನಿಸಿದ್ಯಾ ಹಿಂಗೆ ಜೈಲ್ಗೆ ಹೋಗೋದಕ್ಕಿಂತ ಮುಂಚೆ ಕಮ್ಮಿ ಇತ್ತು ಇವರ ಆಹಾರ, ಆಚೆ ಬಂದಮೇಲೆ ಜಾಸ್ತಿ ಇದ್ದಾರ್ತವ್ರೆ ಅಂತ? ಅಲ್ಲ, ಆ ಮಾತು ನಂಬ್ತೀರಾ ಅಂತ ನೀವು ಯೂಶುವಲ್ ಆಗಿ?
ನೀನು ನಂಬ್ತೀನಿ ಅಂದ್ರೆ ಒಂದು ಜೈಲ್ಗೆ ಹೋಗ್ಬಾರಂತೆ ನನ್ನ.
ಹಂಗೆ ಹೇಳ್ತಿಲ್ಲ ಸರ್, ಹಂಗಂದ್ರೆ ನಿಮ್ಗೆ ಅನ್ಸುತ್ತೆ ಯೂಶುವಲ್ ಆಗಿ ಇನ್ನು ಯಾವ ಥರ ಜೈಲ್ಗೆ ಹೋಗಿ ಬಂದರೆ VVIP ಆಗ್ತಾರೆ ಅಂತ?
ಹಾಂ ಗೊತ್ತಿಲ್ಲಪ್ಪ, ಅದು ಅವ್ರವ್ರಿಗೆ ಬಿಟ್ಟಿತ್ತು.
ಅಲ್ಲ, ಸಿನಿಮಾದಲ್ಲಿ ಒಂದು ಡೈಲಾಗ್ ಹೊಡ್ತಿದ್ರು.
ಡೈಲಾಗ್ ಬರೀತಾರೆ ಹೇಳ್ತೀವಿ. ಡೈಲಾಗ್ ಹೇಳಿದ್ಮೇಲೆ ನನಗೆ ಅನ್ಸುತ್ತೆ ಅನ್ಸಿದೆ ಅಂದರೆ ಬಿಡೋಕ್ಕಾಗತ್ತಲ್ಲ.
ಅಲ್ಲ ಸರ್, ಯಾವ್ದಾರು ಒಂದು ಮ್ಯಾಮ್, ನಿಮ್ಗೆ ಯಾರು ನೋಡಿದ್ದೀರಾ ಲೈವ್ ಎಕ್ಸಾಂಪಲ್ಲು?
ಡೈಲಾಗ್ ಬರ್ಕೊಟ್ರೆ ಹೇಳ್ತೀವಪ್ಪ.
ಇಲ್ಲ ಇಲ್ಲ, ನೋಡಿಲ್ಲಪ್ಪ.
ನೆಕ್ಸ್ಟ್ ನಾನು ನಿನ್ನೆ ನೋಡೋ ಗುಬ್ಬಿನ ನೆಕ್ಸ್ಟ್ ಜೈಲಿಗೆ ಹೋಗ್ಬಂದ್ರೆ ನೀನು ಆಮೇಲೆ ನೀನು ಆರ ಹೆಂಗೆ ಆಗುತ್ತೆ ನೋಡೋಣ ಅಂತ.
ಹಾಂ, ಇಲ್ಲ, ನಾನು ನೋಡಿದ್ದೀನಿ ಸರ್. ಜೈಲ್ಗೆ ಹೋಗೋದಕ್ಕಿಂತ ಮುಂಚೆ 3-3 ಟೆಂಪೋ ಇದ್ವು, ಜೈಲ್ಗೆ ಹೋಗಿ ಬಂದಮೇಲೆ 10-10 ಟೆಂಪೋ ಇಟ್ಟಿರೋರ್ನೆಲ್ಲ ನೋಡಿದ್ದೀನಿ ನಾನು.
ಯಾಕೆ ಜೈಲ್ದಲ್ಲೇ ಯಾಕಪ್ಪ ಸುಮ್ಮನಿರಪ್ಪ.
ಸಿನಿಮಾದಲ್ಲಿ ಮಾತ್ರ ಬ್ರ್ಯಾಟ್, ಮಿಕ್ಕಿದೆಲ್ಲ ಮನೇಲಿ ಊಟ ಮಾಡೋದು, ಸ್ಕ್ರಿಪ್ಟ್ ಬರೆಯೋದು.
ನನಗೆ ಹೆಂಡ್ತಿ ಇದ್ದಾರೆ, ಮಕ್ಕಳು ಹೆಂಡ್ತಿ ಇದ್ದಾರೆ, ಮಕ್ಕಳಿದ್ದಾರೆ, ಆರಾಮಾಗಿ ಕೆಲಸ ಮಾಡ್ಕೊಂಡು ಹೋಗೋಣ. ಯಾಕೆ ಜೈಲ್ದಲ್ಲೇ ಮಾತಾಡ್ತೀಯಪ್ಪ?
ಇವಾಗ ಇನ್ನೊಂದು ಕ್ವಶನ್ ಸರ್, ಯೂಶಲಿ ಹೇಳ್ತಾರೆ ಪೊಲೀಸ್ ಮಕ್ಕಳೆಲ್ಲ ಕಳ್ಳರು ಅಂತ, ಟ್ರೈಲರಲ್ಲೂ ಅದನ್ನೇ ಹಾಕಿ.
ಪೊಲೀಸ್ನವ್ರ ಮಕ್ಕಳೆಲ್ಲ ಕಳ್ರ?
ಅದೇ ಸರ್, ಅಂದರೆ
ಇವರು
ಹಾಂ
ಪೊಲೀಸ್ ಸ್ಟ್ರಿಕ್ಟ್ ಆಫೀಸರ್ ಮಕ್ಕಳೆಲ್ಲ ಅವರೇ ಚೇಷ್ಟೆ ಮಾಡ್ತಾರೆ, ಅವರೇ ಕಳ್ತನ ಮಾಡ್ತಿರ್ತಾರೆ, ಅವರೇ ಕೆಟ್ಟೋಗಿರ್ತಾರೆ ಅಂತ ಯೂಶಲಿ ಮಾತಿದೆ.
ಪೊಲೀಸ್ನ ಮಗ,
ಈ ಲಾಯರ್ ಮಕ್ಕಳೆಲ್ಲ ಸುಳ್ಳು ಹೇಳ್ತಾರೆ, ಆ ಥರ ಎಲ್ಲ.
ಹ್ಞೂ
ಈ ನಿಮ್ಮ ಟ್ರೈಲರಲ್ಲೂ ಒಂದು ಹೊಡೆದಿದ್ದೀರ ಒಂದಿದು, ಅದು ಯಾವ ಥರ ಸಮಜಾಯಿಷಿ ಮಾಡ್ಕೋತೀರಾ ನಿಮ್ಮ ಟ್ರೈಲರಲ್ಲಿ ನೀವೇ ಡೈಲಾಗ್ ಹೇಳಿರೋದ್ರಿಂದ?
ಹ್ಞೂ ಯಾವ್ದನ್ನ?
ಅದೇ ಈ ಪೊಲೀಸ್ ಮಕ್ಕಳೆಲ್ಲ ಅಂದರೆ ನಮ್ಮಪ್ಪ ಸ್ಟ್ರಿಕ್ಟ್ ಪೊಲೀಸರ್ ಆಫೀಸರ್ ಆಗಿರ್ಬೋದು, ನಾನಲ್ಲ ಅಂತ.
ಹಾಂ, ನಾನು ಮಾತ್ರ ಪಕ್ಕಾ ಬ್ರಾಟ್ ಅಂತ. ಹಾಂ, ನೀ ಜೈಲಿಗೆ ಹೋಗಿದ್ಯಾ?
ಇಲ್ಲ ಸರ್, ಇಲ್ಲ.
ಹಾಂ, ಜೈಲು ಒಳಗಡೆ ಹೋಗಿದ್ಯಾ?
ಹಾಂ, ಜೈಲು ಒಳಗಡೆ ಹೋಗಿದ್ದೀನಿ.
ಯಾಕೆ? ಯಾವ ಜೈಲು?
ಹಾಂ, ನಾನು ಹಾಂ ಲಾಕಪ್ ಒಳಗಡೆ ಹೋಗಿಲ್ಲ ಸರ್, ಸುಮ್ಮನೆ ನೋಡಿದ್ದೀನಿ.
ಲಾಕಪ್ ಒಳಗಡೆ ಹೋಗಿದ್ಯಾ? ಹೋಗಿಲ್ವಾ?
ಇಲ್ಲ.
ನಾನು ಹೋಗಿದ್ದೀನಿ.
ಹಾಂ, ಶೂಟಿಂಗಲ್ಲಿ.
ಶೂಟಿಂಗಲ್ಲ,
ಅವ್ರಪ್ಪ
ಹಾಂ
ನಮ್ಮಪ್ಪ ಪೊಲೀಸರು.
ಇವರಪ್ಪ ಪೊಲೀಸ್ ಆಫೀಸರು,
ಸ್ಟೇಷನ್ಗೆ ಹೋದಾಗಲೆಲ್ಲ ಸುಮ್ಮನೆ ಒಳಗಡೆ ಓಡಾಡ್ಕೊಂಡು ಬರುವೆ.
ಹಾಂ ಹಾಂ ಹಾಂ, ಅಂದರೆ ನೀವು ಹೇಳ್ತಾ ಇದ್ದೀರಾ ಇವಾಗ, ಇಲ್ಲಪ್ಪ ನಮ್ಮಪ್ಪ ಸ್ಟ್ರಿಕ್ಟ್ ಪೊಲೀಸ್ ಆಫೀಸರು, ನಾನೇನು ಆಗಿ.
ನಮ್ಮಪ್ಪ ಏನು ಸ್ಟ್ರಿಕ್ಟ್ ಪೊಲೀಸ್ ಆಫೀಸರ್ ಏನಾಗಿರಲಿಲ್ಲ. ಅಲ್ಲ, very nice police officer,
good police officer.
ಹಾಂ, ಅಲ್ಲ ಸರ್, ಯೂಶುವಲಾಗಿ ಅದೊಂದು ಮಾತಿದೆ, ಟ್ರೈಲರಲ್ಲಿ ಒಂದು ಹೇಳಿದ್ರಲ್ಲ, ಅದಕ್ಕೆ ಕೇಳಿದೆ.
good police officer.
ನಾನು ಮಾತ್ರ ಪಕ್ಕಾ ಬ್ರ್ಯಾಟ್ ಅಂತ ಪಿಕ್ಚರಲ್ಲಿ ಹೇಳಿರೋದು.
ಹಾಂ,
ಒರಿಜಿನ್ ರಿಯಲ್ ಲೈಫಲ್ಲಿ ನಾನು ಬ್ರ್ಯಾಟಾ?
ಅಲ್ಲೇ ಸರ್, ನೀವು ಬ್ರ್ಯಾಟ್ ಅಂತಿಲ್ಲ ಸರ್, ಹಂಗೆ ಅದು ಯೂಶುವಲ್ ಒಂದು ಮಾತು ಇದೆಯಲ್ಲ, ಆ ಮಾತು ನಿಮ್ಗೆ ನಿಜ ಅನಿಸುತ್ತಾ ಅಂತ.
ಹ್ಞೂ ಹೌದು, ಫುಲ್ ನಿಜ.
ಮ್ಯಾಮ್?
ಯಾಕೆ ಅಂತ ಕೇಳಬೇಡ ಮತ್ತೆ, ನಿಜ.
ಹಾಂ, ಸರಿ ಸರ್, ಆಯಿತು. ಮೇಡಮ್, ನೀವು ಹೇಳಿ, ಇದು ಈ ಮಾತು ನಿಜ ಅನಿಸುತ್ತಾ? ಯೂಶಲ್ ಕಾಮನ್ ಆಗು ಹೇಳ್ತಾರೆ, ಅಂದರೆ ಟ್ರೈಲರಲ್ಲೂ ಇದೆ, ಕಾಮನ್ ಆಗು ಹೇಳ್ತಾರೆ
ಪರ್ಸ್ನಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಸೊ I guess ನಿಮ್ಮ ಪರ್ಸ್ನಾಲಿಟಿ ಹೇಗಿದೆ ಹಾಗೆ.
ಸರ್. ಈ ಲೈವು ಅಂದರೆ ಈ ಕ್ರಿಕೆಟ್ ಬೆಟ್ಟಿಂಗ್ ಎಲ್ಲ, ಅಂದರೆ ಈ ಗ್ಯಾಮ್ಲಿಂಗ್ ಅಂದರೆ ಲಾಸ್ಟಲ್ಲಿ ಒಂದು ಟ್ರೈಲರಲ್ಲಿ ಐತೆ, ಅಂದರೆ ಈ WWF ಎಲ್ಲ ಮುಂಚೆನೇ ಫಿಕ್ಸ್ ಆಗಿರ್ತಾರಂತ, ಅದರೆಲ್ಲ ತುಂಬ ಇಂಟರ್ವ್ಯೂಸಲ್ಲೆಲ್ಲ ನೋಡಿದ್ದೀನಿ, ಇವರೇ ಸ್ಕ್ರಿಪ್ಟೆಡ್ ಅಂತ.
ಫಿಕ್ಸ್ ಆಗಿರೋದಲ್ಲ, ಅದು ಸ್ಕ್ರಿಪ್ಟೆಡ್. ಹಾಂ,
ಅದೇ ಥರನೂ ಕ್ರಿಕೆಟ್ ಆಗಿದ್ದೆ ಈ ನಡುವೆ ಅನ್ನೋದನ್ನ ತೋರ್ಸೋಕೆ ಏನಾದ್ರು ಹೋಗ್ತಾ ಇದ್ದೀರಾ? ಲಾಸ್ಟಲ್ಲಿ ಅದು ಬರುತ್ತೆ, ನೀವು ಎಲ್ಲ ಹಾಕು ಬೆಟ್ಟಿಂಗ್ ಇಲ್ಲ ಹೊಡೆದೇ ಹೊಡಿತಾನೆ, ಈ ಸರಿ ವಿಕೆಟ್ ಬಿದ್ದೇ ಬೀಳುತ್ತೆ ಅಂತೀರಾ, ಅದೆಲ್ಲ ಏನಾದ್ರು ತೋರ್ಸೋಕೆ ಹೋಗಿದ್ದೀರಾ ಇನ್ಡೆಪ್ತ್ ಆಗಿ ಹೆಂಗೆ ಅಂತ? ಈ IPLದೆಲ್ಲ ಒಂದೊಂದ್ಸತಿ ಆ ಥರ ಬರ್ತಿರ್ತೈತೆ, ಈ ಅಂಪೈರ್ಗಳ್ದೆಲ್ಲ ನೀವು ನೋಡಿರ್ತೀರಾ ಇದೆಲ್ಲ, ನೀವು ಕ್ರಿಕೆಟರ್ ಆಗಿರೋದ್ರಿಂದ ಅದನ್ನೆಲ್ಲ ಏನಾರು ಕೆದಕಿ ಇನ್ನೂ ಡೀಪಾಗಿ ಹೋಗಿ ತೋರ್ಸೋಕೆ ಏನಾರು ಹೋಗಿದ್ದೀರಾ ಸಿನಿಮಾದಲ್ಲಿ ಹೆಂಗೆ?
ಅದು ಸಿನಿಮಾಲೇ ನೋಡ್ಬೇಕು. ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ನಿಮಗೆ ಎಷ್ಟು ಡೀಪ್ ಹೋಗಿದ್ದೀವಿ, ಎಷ್ಟು ಕೆದಕಿದ್ದೀವಿ, ಏನೇನೆಲ್ಲ ಹೇಳಿದ್ದೀವಿ, ಅದೆಲ್ಲ ಸಿನಿಮಾದಲ್ಲೇ ನೋಡ್ಬೇಕು.
ಹಾಂ,
ಅಲ್ಲಿ ಅದೆಲ್ಲ ಈಗಲೇ ಹೇಳ್ಬಿಟ್ರೆ ಮಜಾ ಹೋಗ್ಬಿಡುತ್ತೆ.
ಅಲ್ಲಿ ನಿಮ್ಗೆ ಅನ್ಸುತ್ತಾ ಅದು? ಹ್ಞೂ ಅನ್ಸುತ್ತಾ ಇಲ್ಲ ಅನ್ಸುತ್ತಾ?
ಏನ
ಅಂದರೆ ಯೂಶುವಲ್ ಆಗಿ ಹೇಳ್ತಾರೆ, ಈಗ ಏನೋ ಕ್ರಿಕೆಟ್ ಆಗಲಿ ಈ IPL ಎಲ್ಲ ನಡೆದಾಗ ಕೆಲವೊಂದು ಟೀಮ್ಸ್ಗಳು ತಗೊಳೋದು ಬೇಡ, IPL ಎಲ್ಲ ನಡೆದಾಗ ಹೇಳ್ತಾರೆ ಕೆಲವೊಂದು ಅಂದರೆ ಸ್ಲೋ ಮೋಷನ್ ಮಾಡಿ, ಇಲ್ಲ ಇದು ಔಟೇ ಇರಲಿಲ್ಲ, ಇಲ್ಲ ಒಳಗಡೆ ಏನೋ ಆಗಿದೆ ಅಂತೆಲ್ಲ, ಅದು ನಂಬ್ತೀರಾ ನೀವು?
ಆಗಿರ್ಬೋದು, ನಂಬೋದು, ನಾನು ನಂಬೋದನ್ನು ಬಿಡೋದ್ರಿಂದ ಏನು ಪ್ರಯೋಜನ?
ಅದೇ ಸರ್ ಹೇಳಿದ್ದು, ಅದನ್ನೆಲ್ಲ ತೋರ್ಸೋಕೆ ಹೊರಟಿದ್ದೀರಾ ಅಂತ ಇದರಲ್ಲಿ.
ಜನ ನೋಡ್ತಾವ್ರೆ, ಮುಗೀತಲ್ಲ. ಹಾಂ, ತೋರಿಸ್ತೀವಿ ತೋರಿಸ್ತೀವಿ.
ಮ್ಯಾಮ್ ನೀವು ಅದನ್ನೆಲ್ಲ ನಿಮ್ಮ ಫೇವ್ರೆಟ್ ಟೀಮ್ ಆಪೋಸಿಟ್ ಯಾವ್ದಾರ ಆಗಿರೋದು?
ನನಗೆ
ನೀವು ಕ್ರಿಕೆಟ್ ಫಾಲೋ ಮಾಡ್ತೀನಿ ಅಂದ್ರಿ, ಚಿಕ್ಕದಾಗಿ ಗ್ಯಾಮ್ಲಿಂಗ್ ಮಾಡ್ತೀವಿ ಅಂದ್ರಿ, ಚಿಕ್ಕದಾಗಿ ಬೆಟ್ಟಿಂಗ್ ಆಡ್ತೀವಿ ಅದೇ.
ಹೌದು, ಫಾಲೋ ಮಾಡ್ತೀನಿ. ಹಾಂ, ಬಟ್ ಮ್ಯಾಚ್ ಫಿಕ್ಸಿಂಗ್ ಬಗ್ಗೆ ನಂಗೆ ಏನೂ ಗೊತ್ತಿಲ್ಲ. I don't know. ನನಗೆ ಹೆಂಗೆ ಗೊತ್ತಿರುತ್ತೆ? I an audience.
ಮತ್ತು ಸರ್ ಇವಾಗ ಒಂದು ಖುಷಿ ವಿಚಾರ ಏನಂದರೆ, ನಾನು ಸಾಂಗು ಡ್ಯಾನ್ಸ್ ಮಾಡಿದ್ದೆ ಮಲೇಷ್ಯಾದಲ್ಲಿ, ನೋಡಿದಿರೋ ಇಲ್ವೋ ಗೊತ್ತಿಲ್ಲ, ಫಸ್ಟ್ ಟೈಮ್ ರೀಲ್ ಮಾಡಿದ್ದೆ, ಇರಲಿ.
ಹೌದಾ? ಹಾಂ,
ಇವಾಗ
ಯಾವ ಸಾಂಗ್? ಗಂಗಿ ಗಂಗಿ?
ಇಲ್ಲ,
ಅಲ್ಲ,
ಮತ್ತೆ ನಾನೇ ನೀನಂತೆ.
ನಾನೇ ನೀನಂತೆ. ಆ್ಯಕ್ಚುಲಿ ಗಂಗಿ ಗಂಗಿ ಡ್ಯಾನ್ಸ್ ನಂಬರು. ನೀವು ಯಾಕೆ ಈ ಸಾಂಗ್ ಡ್ಯಾನ್ಸ್ ಮಾಡಿದ್ಯಪ್ಪ ನೀನು?
ಹೌದಾ ಸರ್? ಸರ್ ಸುಮ್ಮನೆ ಸರ್.
ಇಲ್ಲ, ಇರಲಿ ಬಿಡಿ, ನಾನೇ ನೀನು.
ಯಾವ ಹುಡುಗಿ ಜೊತೆನಾ ಒಬ್ಬನೇನಾ?
ಇಲ್ಲ ಸರ್, ಒಬ್ಬನೇ ಆಡಿದ್ದೆ
ಇಲ್ಲ, ಇರಲಿ.
ಹಾಂ, ಸಿಂಗಾಪುರಲ್ಲ, ಮಲೇಷ್ಯಾದಲ್ಲ?
Good good song choice.
ಮಲೇಷ್ಯಾದಲ್ಲಿ. ಹೌದು.
Oh wow,
ಸರಿ ಸರ್, ಇವಾಗ ಆ ಸಾಂಗ್ಸ್ ಎರಡು ಸಾಂಗು ಹಿಟ್ಟಾಗಿದ್ದಾವೆ. ಒಂದು ಸಾಂಗ್ ಹಿಟ್ಟಾದ್ರೆ ಅದಕ್ಕೊಂದು ಪಾಸಿಟಿವ್ ವೈಬ್. ಏನು ಹೇಳ್ತೀರಾ? Music director, lyrics Shashank sir ಬರೆದಿದ್ರು ಒಂದು ಸಾಂಗಿಗೆ, ಬಾಳು ಬೆಳಗುಂದಿ ಬರೆದಿದ್ರು. ಒಂದು ಒಳ್ಳೆ ಆಲ್ಬಮ್ ಆಗಿದೆ ನಿಮಗೆ.
ಹ್ಞೂ, ಏನು ಹೇಳ್ತೀರ?
ಏನು ಹೇಳ್ತೀರಾ ಸರ್, ಎಷ್ಟು ಖುಷಿ ಇದೆ ಅವ್ರ ಬಗ್ಗೆ?
ಖುಷಿ ಆಗುತ್ತಲ್ವಾ? ಯಾರ ಬಗ್ಗೆ ಹೇಳ್ಬೇಕು?
ಸರ್ ಬಗ್ಗೆ ಆಗಲಿ, ಲಿರಿಕ್ಸು ಅರ್ಜುನ್ ಜನ್ಯ ಸರ್.
ಶಶಾಂಕ್ ಸರ ಸಖತ್ತಾಗಿ ಬರೀತಾರಲ್ಲ. ಲಾಸ್ಟ್ ಜಗವೇ ನೀನು ಗೆಳತಿಯ ಬರ್ತಿದ್ರು ಅವರು.
ಹ್ಞೂ
ಆಲ್ಮೋಸ್ಟ್ ಅವ್ರು ಯಾವ್ಯಾವ ಸಾಂಗ್ಸ್ ಬರೀತಾರೆ ಎಲ್ಲ ಸಾಂಗ್ ಜನರಲಿ ಹಿಟ್ಟಾಗುತ್ತೆ. ಸೊ ಅರ್ಜುನ್ ಜನ್ಯ ಸರ್ ಪ್ರತಿ ಫಿಲಮಲ್ಲೂ ಒಂದೊಂದು ಹಿಟ್ ನಂಬರ್ ಕೊಟ್ಟೆ ಕೊಡ್ತಾರೆ ಅವರು. ಸೊ ಅಷ್ಟು ಕನ್ಸಿಸ್ಟೆಂಟಾಗಿ ಮ್ಯೂಸಿಕ್ ಮಾಡೋಂಥವ್ರು. ಡೆಫಿನೆಟ್ಲಿ ಅವರಿಬ್ಬರು ಕಾಂಬಿನೇಷನ್ ಅಂದರೆ ಖತರ್ನಾಕಾಗಿ ಇರಲೇಬೇಕಲ್ಲ, ಹಿಟ್ಟು ಬರಲೇಬೇಕು.
ಕಾಂಬಿನೇಷನ್.
ಮ್ಯಾಮ್, ಇವಾಗ ಏನು ಗೊತ್ತಾ, ಸರ್ರು ಡಾರ್ಲಿಂಗ್, ಇವರು ಸರ್ರು ಎಷ್ಟು ಫಿಲಮ್ ಮಾಡ್ತಾರೋ ಅವರು ಡಾರ್ಲಿಂಗ್ ಅಂತ ಫಿಕ್ಸ್ ಆಗಿಬಿಟ್ಟಿದೆ ಸರ್ ನೇಮ್.
ಹಾಂ,
ಯಾಕಂದರೆ ಅವ್ರದ್ದು ಸಾಂಗೇ ಒಂದು ಡಾರ್ಲಿಂಗ್ ಡಾರ್ಲಿಂಗ್ ಅಂತ ಒಂದು ಸಾಂಗು.
ಹೌದು, ಡಾರ್ಲಿಂಗ್ ಡಾರ್ಲಿಂಗ್.
ಇವಾಗ ನಿಮಗೆ ಫಸ್ಟ್ನೇ ಫಿಲಮ್ ಅನ್ಗೆ ಒಂದು ಒಳ್ಳೆ ಸಾಂಗ್ ಸಿಕ್ಕಿದೆ, ನೀನೇ ನೀನದೇ ಅಂತ.
ಹೌದು, ನಾನೇ ನೀನಂತೆ.
ನೀನೇ ನೀನಂತೆ, ನಾನೇ ನೀನಂತೆ, ನೀನೇನೆ.
ನಾನೇ ನೀನಂತೆ ಸರ್, ಅದೇ.
ನೀವು ರೀಲ್ ಮಾಡಿದ್ರ ಸಾಂಗ್ ನೋಡಿಲ್ವಾ?
ಹಾಂ, ನಾನೇ ನೀನಂತೆ ಅಂತ
ಅಲ್ಲಿ ಲಿಪ್ಪಾಡಿಲ್ಲ ಹಂಗೆ ಸುಮ್ಮನೆ ಹೋಗೋದು.
ಹಂಗೆ ಮಾಡಿದ್ದೆ, ಆಮೇಲೆ ಸಿಂಕ್ ಮಾಡಿದ್ದೀನಿ ಸರ್, ತೋರಿಸ್ತೀನಿ ಇವಾಗ ಲೈವಲ್ಲಿ. ಮ್ಯಾಮ್, ಎಷ್ಟು ಖುಷಿ ಇದೆ ಮೇಡಮ್ ಇವಾಗ ನಿಮಗೆ?
ತುಂಬ ಖುಷಿ ಆಗುತ್ತೆ. ಆಬ್ವಿಯಸ್ಲಿ ನನ್ನ first Kannada movie, first Kannada song ಎಲ್ರಿಗೂ ತುಂಬ ಇಷ್ಟ ಆಗಿದೆ, ಹಿಟ್ ಆಗಿದೆ ಅಂತ. So it's a very very amazing feeling, ಖುಷಿ ಆಗುತ್ತೆ, ವೆರಿ ಹ್ಯಾಪಿ.
ಸರ್, ಫೈನಲಾಗಿ ಬ್ರ್ಯಾಟ್ ನೋಡೋಕೆ ಬಂದವ್ರಿಗೆ ನಾನು ಹೇಳಿರೋದೆಲ್ಲ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಟ್ರೈಲರಲ್ಲಿ ಇರೋದೆಲ್ಲ ಬೇರೆ ಇನ್ನೇನೆಲ್ಲ ಎಕ್ಸ್ಪೆಕ್ಟೇಷನ್ ಇಕ್ಕೊಂಡ್ ಬರ್ಬೋದು, ಯಾವ ಥರ ಬಂದು ಸಿನಿಮಾ ನೋಡ್ಬೇಕು ಜನ?
ನೀವೇನು ಇಕ್ಕೊಂಬರ್ಬೇಡಿ, ನೀವು ದಯವಿಟ್ಟು ಸುಮ್ಮನೆ ಸಿನಿಮಾನ ಆರಾಮಾಗಿ ಸಿನಿಮಾ ಥರ ನೋಡಿದ್ರೆ ಸಿನಿಮಾ ಡೆಫಿನೆಟ್ಲಿ ಇಷ್ಟ ಆಗುತ್ತೆ. ಸುಮ್ಮನೆ ಆಮೇಲೆ ಆ ಥರ ಈ ಥರ ಅಂತೆಲ್ಲ ಏನು ಹೇಳಲ್ಲ. ಒಳ್ಳೆ ಸಿನಿಮಾ, ಬಂದು ಆರಾಮಾಗಿ ಸಿನಿಮಾ ನೋಡಿ. ಶಶಾಂಕ್ ಸರ್ ಸಿನಿಮಾಗಳಂದರೆ ಒಂದು ಇಷ್ಟು ವರ್ಷ 17, 17, 18 ವರ್ಷದಿಂದ ಅವರು ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಡ್ಕೊಂಡ್ಬಂದಿದ್ದಾರೆ. ಸೊ ಅದೇ ರೀತಿ ಇದು ಕೂಡ ಒಂದು ಅದ್ಭುತವಾದ ಚಿತ್ರ ಆಗುತ್ತೆ. ಬಂದು ಇಡೀ ಫ್ಯಾಮಿಲಿ ಕೂತ್ಕೊಂಡು ಒಂದು ಒಳ್ಳೆ family entertainer plus it's a thriller also.
Ma'am, ನೀವು ಹೇಳಿ ಕೊನೆಯದಾಗಿ, ನೀವು ಫಸ್ಟ್ ಟೈಮ್ ಡೆಬ್ಯೂ ಮಾಡ್ತಾ ಇದ್ದೀರಾ, ಒಳ್ಳೆ ಸಾಂಗ್ಸ್ ಹಿಟ್ಟಾಗಿದೆ, ಸಿನಿಮಾದಲ್ಲಿ ಏನೇನೆಲ್ಲ ನಿಮ್ಮ ಕ್ಯಾರೆಕ್ಟರ್ ಇಷ್ಟ ಆಗ್ಬೋದು, ಹೆಂಗೆ ಬಂದಿದೆ, ಫೈನಲಾಗಿ ಜನ ನೋಡೋರ್ಗೆ ಏನು ಹೇಳ್ತೀರಾ?
ಸೊ ನನ್ನ ಕ್ಯಾರೆಕ್ಟರ್ ಸಿನಿಮಾಲಿ ತುಂಬ ಸಾಫ್ಟ್ ಗರ್ಲ್ ನೆಕ್ಸ್ಟ್ ಡೋರ್ ಥರ ಕ್ಯಾರೆಕ್ಟರ್ ಇದೆ.
ಇವಾಗಲೂ ಸಾಫ್ಟ್ ಆಗಿದ್ದೀರಾ ಮ್ಯಾಮ್?
ಅವರು ಅಂತಂದರೆ ಅವ್ರ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದಾರೆ ಅವರು.
ಅದೇ ನಾನೇ ನನ್ನ ಕ್ಯಾರೆಕ್ಟರೇ ಪ್ಲೇ ಮಾಡಿದ್ದೀನಿ.
ಹಾಂ.
ಸೊ ಎಲ್ರಿಗೂ ಕನೆಕ್ಟ್ ಆಗೋ ಥರ ಕ್ಯಾರೆಕ್ಟರ್ ಅದು. And I am very excited for everyone to see my debut. October 31ಲ್ಲಿ, October 31ಗೆ ಬರ್ತಾ ಇದೆ ನಮ್ಮ ಸಿನಿಮಾ. ಸೊ ಪ್ಲೀಸ್ ಥಿಯೇಟರಿಗೆ ಹೋಗಿ ನಮ್ಮ ಸಿನಿಮಾನ ಎನ್ಕರೇಜ್ ಮಾಡಿ, ಸಪೋರ್ಟ್ ಮಾಡಿ, ನೋಡಿ. ನಿಮಗೆ ಖಂಡಿತ ಇಷ್ಟ ಆಗುತ್ತೆ. It's a very very fun thrilling movie, so very excited.